Jaggesh ಕಚಡ ನನ್ನ ಮಗ ಅಂತೆಲ್ಲ ಈಗ ಸರಿಯಾಗಿಯೂ ಕೂಡ ಎಲ್ಲರೂ ಬೈತಾ ಇದ್ದಾರೆ. ಅಂದರೆ ವರ್ತೂರ್ ಕಡೆಯವರು, ವರ್ತೂರ್ ಅಭಿಮಾನಿ ಸಂಘದವರೆಲ್ಲರೂ ಕೂಡ ಜಗ್ಗೇಶ್ ಅವರಿಗೆ ಬೈದಿದ್ದಾರೆ. ಏನಕ್ಕೆ ಅಂದರೆ ವರ್ತೂರ್ ಅವರಿಗೆ ಆ ರೀತಿ ವೇದಿಕೆಯ ಮೇಲೆ, ಒಂದು ದೊಡ್ಡ ವೇದಿಕೆಯ ಮೇಲೆ ರೆಸ್ಪೆಕ್ಟೆಡ್ ಪರ್ಸನ್ ಆಗಿರುವಂಥ ಜಗ್ಗೇಶ್ ಅವರು ಬೈ ಆ ಥರ ಎಲ್ಲ ಬೈಬಾರ್ದಾಗಿತ್ತು, ಅವಮಾನ ಮಾಡಬಾರ್ದಾಗಿತ್ತು. ಸೊ ಆ ರೀತಿ ಮಾತನಾಡಿದರೆ ಅವರು ಕ್ಷಮೆ ಕೇಳಲೇಬೇಕು. ಯಾವ ರೀತಿ ಅವರು ಮಾಧ್ಯಮದಲ್ಲಿ ನಿಂತ್ಕೊಂಡು ಮಾತನಾಡಿದ್ರು ಅದೇ ರೀತಿ ಅವರು ಕ್ಷಮೆಯನ್ನು ಕೂಡ, ಸಾರಿಯನ್ನು ಕೂಡ ಕೇಳಲೇಬೇಕು ವರ್ತೂರ್ ಅವರಿಗೆ. ಇಲ್ಲಾಂದ್ರೆ ನಾವು ಧರಣಿ ಮಾಡ್ತೀವಿ, ಮನೆ ಹತ್ರ ಹೋಗ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಜ ಜಗ್ಗೇಶ್ ಅವರು ಕ್ಷಮೆಯನ್ನ ಕೇಳ್ತಾರ ಏನು ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಮುಂದಿನ ಪ್ರತಿಕ್ರಿಯೆ ಜಗ್ಗೇಶ್ ಅವರ ಕಡೆಯಿಂದ ಸಿಕ್ಕಿಲ್ಲ. ಒಟ್ಟಿನಲ್ಲಿ ವರ್ತೂರ್ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಕೋಪ ಮತ್ತೆ ಬೇಸರ ಎರಡೂ ಕೂಡ ಆಗಿದೆ. ಆದರೆ ಮೌನವೇ ಉತ್ತರ ಅಂತ ಕೂಡ ತಿಳಿಸಿದ್ದಾರೆ. ಸೈಲೆಂಟ್ ಆಗಿರೋದೇ ಒಳ್ಳೆಯದು, ಜಾಸ್ತಿ ಕೂಗಾಡಿದ್ರೆ ನಮ್ಮ ಒಂದು ಬಾಯೇನೆ ನಿಜಕ್ಕೂ ಕೂಡ ನೋವು. ಸೊ ಹೀಗಾಗಿ ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ದೊಡ್ಡವರೇನೋ ಮಾತನಾಡ್ಬಿಟ್ಟಿದ್ದಾರೆ, ಸುಮ್ಮನೆ ಆಗಿದ್ದಾಗೋಯ್ತು ಬಿಟ್ಟು ಬಿಡಿ ಹಾಗೆ ಹೀಗೆ ಅಂತ ವರ್ತೂರು ಹೇಳಿದ್ದಾರೆ. ಆದರೆ ಅಭಿಮಾನಿಗಳು ಬಿಡಕ್ಕೆ ತಯಾರಿಲ್ಲ, ಅವರ ಮೇಲೆ ಕೂಗುತ್ತಾ ಪ್ರತಿಭಟನೆಯೂ ಸಹ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. Full complete.